ಸಂದೇಶ ರವಣ ಮಾಡ್ಬೇಕಲ್ರಿ ನಾನು ಅನ್ನು ನಾನು ಸನ್ಯಾಸಿ ನಾನು ಏನಾರು ಆಗ್ಬೇಕತ್ತೀನಿ ಜನರ ಸಲಗ ಹೋರಾಟ ಮಾಡ್ಬೇಕತ್ತೀನಿ ಏ ಎತ್ನಾಳ್ ತಮ್ಮ ಪ್ರತಿಷ್ಠೆಯನ್ನು ಹೆಚ್ಚು ಮಾಡ್ಕೊ ಹೌದು ಯತ್ನಾಳ್ ಪ್ರತಿಷ್ಠೆಗೆ ಹೋರಾಟ ಮಾಡವ ಅನ್ಯಾಯದ ವಿರುದ್ಧ ಹೋರಾಟ ಮಾಡವನೇ ನಂದು ಸ್ವಾರ್ಥ ಐತಿ ನಾನೇನು ನಿಸ್ವಾರ್ಥ ತ್ಯಾಗಿ ಮನುಷ್ಯ ಅಲ್ಲ ಮತ್ತಿನ್ನೇನು ಬೇಕು ಹೇಳ್ರಿ ನೋಡ್ರಿ ರಮೇಶ್ ಜಾರಕಿಹೊಳವರು ಪಾಪ ಒಬ್ಬ ಒಳ್ಳೆಯ ಮನುಷ್ಯ ನೇರವಾದಿ ನೀವು ನೇರವಾದಿಗಳನ್ನೇ ಮಣ್ಣಾಗಿಡ್ಲಾಕ ಪ್ರಯತ್ನ ಮಾಡ್ತೀರಿ ಏನು ಮಾಡೋದು ಹಂಗೆ ಮಾಡಬೇಡ್ರಿ ಅವರೆಲ್ಲ ದುಷ್ಟಶಕ್ತಿಗಳು ಅವ್ರಿಗೆ ಎಷ್ಟು ತೊಂದರೆ ಕೊಟ್ಟರು ಆದರೂ ಗಟ್ಟಿಯಾಗಿ ಇಟ್ಟು ಮನುಷ್ಯ ಹೊರಗೆ ಬಂದಾರಂದ್ರೆ ನಾವೆಲ್ಲ ಅವ್ರನ್ನ ಗೌರವಿಸ್ಬೇಕು ಅಭಿನಂದಿಸ್ಬೇಕು ಏನು ಅವ್ರನ್ನ ಮುಗಿಸಿಬಿಡ್ಬೇಕಂತ ಮಾಡಿದ್ರು ಮುಗಿದಿಲ್ಲ ಮುಂದಿನ ಸರ್ಕಾರದಲ್ಲಿ ನಮ್ಮ ಗುಂಪಿನಲ್ಲಿ ಅವ್ರು ಭಾಳ ಪ್ರಮುಖ ಹುದ್ದೆಯಲ್ಲಿ ಇರ್ತಾರೆ ಇಲ್ಲ ನನ್ನ ಹೆಸರೇ ಬಸವಣ್ಣ ಆಯ್ತಲ್ಲ